ಯಾಕಕ್ಕ 4 ದಿನದಿಂದ ನೀವು ವೀಡಿಯೋ ಹಾಕ್ತಾಯಿಲ್ಲ ಅಂತ ಸುಮಾರು ಜನ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದೀರಾ. ತುಂಬ ಖುಷಿಯಾಯಿತು ನೋಡಿ. ನಿಮ್ಮ ಪ್ರೀತಿಗೆ ನಾನು ತುಂಬ ಆಭಾರಿಯಾಗಿರ್ತೀನಿ. ಯಾಕೆ ವೀಡಿಯೋ ಮಾಡಿಲ್ಲ ಅಂತ ನಾನು ಫುಲ್ ಡೀಟೇಲಾಗಿ ಹೇಳ್ತೀನಿ. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ. ನಿಮ್ಮ ಪ್ರತಿಯೊಂದು ಸಪೋರ್ಟು ನನಗೆ ಇದೇ ರೀತಿ ಸಿಗಲಿ. ಮತ್ತು ಲೈಕು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕಪ್ಪ ವೀಡಿಯೋ ಮಾಡಿಲ್ಲ 4 ದಿನದಿಂದ ಅಂದರೆ, ತುಂಬ ದಿನದಿಂದ ಅಂದರೆ ಒಂದು ಲಾಸ್ಟ್ 1 ಮಂತಿಂದ ನನಗೆ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ಸೊ ಆದ್ರೂ ನನಗೆ ಯೂಟ್ಯೂಬಿಂದ ತುಂಬ ಅಂದರೆ ತುಂಬ ನೆಮ್ಮದಿ ಸಿಕ್ಕಿದೆ. ಹೇಳ್ಬೇಕು ಅಂದರೆ ಒಳಗಡೆ ಹೊರಗಡೆ ಇರೋ ಟಾರ್ಚರು, ಕಿರುಕುಳ, ಆ ಚುಚ್ಚು ಮಾತುಗಳು, ಆ ಮಾತುಗಳು ಅವೆಲ್ಲ ನನಗೆ ವೈಟಿಯಿಂದ ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಹೇಳಬೇಕು ಅಂದರೆ ಹೊಸ ಹೊಸ ಫ್ರೆಂಡ್ಸು, ನೀವೆಲ್ಲ ಮಾತಾಡೋದು, ನೀವೆಲ್ಲ ಕಮೆಂಟ್ ಮಾಡೋದು ನಂಗೆ ತುಂಬ ಅಂದರೆ ತುಂಬ ನೆಮ್ಮದಿನೇ ತಂದುಕೊಟ್ಟಿದೆ. ಹೇಳಬೇಕು ಅಂದರೆ ಇದು ನನ್ನ ಫ್ಯಾಮಿಲಿ ಅಥವಾ ನನ್ನ ಕುಟುಂಬಕ್ಕೆ ಅಂತ ನಾನು ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಕುಟುಂಬಕ್ಕೂ, ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ. ಬೇರೆಯವರಿಗೆ ಬೈಯೋವಾಗ ತಿಳ್ಕೊಬೇಕು, ನಮ್ಮ ಬಾಯಲ್ಲಿ ಬರುವ ಮಾತು ಒಂದು ಕುಟುಂಬನ ಉಳಿಸುತ್ತಾ ಅಳಿಸುತ್ತಾ ಅಂತ ಫಸ್ಟು ಅದನ್ನು ಅರ್ಥ ಮಾಡ್ಕೋಬೇಕು. ಎಲ್ಲಿ ಬೀಳ್ದ ನಾಲ್ಗೆ ಏನೇನೋ ಏನು ಬೇಕಾದರೂ ಮಾತಾಡ್ಬೋದು, ಏನು ಬೇಕಾದರೂ ಮಾತಾಡಿ ಏನು ಬೇಕಾದರೂ ಜಯಿಸ್ಬೋದು. ಆದರೆ ಆ ಕುಟುಂಬಕ್ಕೆ ಆಗತ್ತಲ್ಲ ನೋವು. ನೀವು ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬಿಡ್ತೀರ, ಅದೇ ಆ ಹೆಣ್ಮಗು ನೋವು ತಿಂತಾ ಇರುತ್ತಲ್ಲ, ಅದನ್ನು ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ ಅಂತ. ಬೇರೆಯವರ ಜೀವನದ ಬಗ್ಗೆ ಮಾತಾಡುವಾಗ ತಿಳಿದುಕೊಳ್ಬೇಕು, ನಾಳೆ ನಮ್ಮ ಜೀವನದಲ್ಲಿ ಏನಾಗುತ್ತೋ ಅಂತ ಫಸ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಬೇರೆಯವ್ರ ಮೇಲೆ ಸುಳ್ಳು ಆಪಾದನೆ ಹಾಕುವಕ್ಕೂ ಮುಂಚೆ ನಾವು ಸರಿ ಇದ್ದೀವಾ, ನಾವು ಕರೆಕ್ಟಾಗಿದ್ದೀವಾ ಅಂತ ನೋಡ್ಕೊಳ್ಳಿ. ನಮ್ಮನ್ನು ನಾವೇ ಬುದ್ಧಿವಂತರು, ಧೈರ್ಯವಂತರು ಅಂತ ಅಂದ್ಕೊಳ್ಳೋದಕ್ಕಿಂತ ಮುಂಚೆ ತಿಳ್ಕೊಬೇಕು, ದೇವರು ಎಲ್ರಿಗೂ ಸಹ ಬುದ್ಧಿಶಕ್ತಿ ಆದಷ್ಟು ಕೊಟ್ಟಿರ್ತಾನೆ, ಅವ್ರ ಜೀವನನ ಅವ್ರು ನೋಡ್ಕೊಳ್ಳೋಷ್ಟು ಕೊಟ್ಟಿರ್ತಾನೆ. ಬೇರೆಯವರು ಹೇಳಿ ಜೀವನ ಮಾಡಬೇಕು ಅನ್ನೋ ಅಷ್ಟು ದಡ್ಡತನ ಕೊಟ್ಟಿರಲ್ಲ ಯಾರಿಗೂ. ಅತ್ರೆ ನಾಟಕ ಅಂತೀವಿ, ಅತ್ರೆ ನಕ್ಕರೆ ನೋವೇ ಇಲ್ಲ ಅಂತಾರೆ, ಮೌನವಾಗಿದ್ದರೆ ಒಪ್ಕೊಂಡಂಗಾಗತ್ತೆ, ಮಾತಾಡಿದ್ರೆ ಕೆಟ್ಟವರು ಅಂತಾರೆ, ಬದುಕಿದ್ರೆ ಯಾವಾಗಪ್ಪ ಸಾಯ್ತಾರೆ ಅಂತಾರೆ, ಸತ್ತರೆ ಅಯ್ಯೋ ಪಾಪ ಅಂತಾರೆ. ನೀನು ಏನೇ ಮಾಡು ಬಿಡು ಅನ್ನೋದಂತೂ ಅಂತಾನೆ ಇರ್ತಾರೆ. ಅದಕ್ಕೆ ನಾವೇನು ಮಾಡಬೇಕು, ಜನಗಳನ್ನ ನೀವು ಅಂತೀರಾ ಎಲ್ಲಿ ಬೀಳ್ದ ನಾಲ್ಗೆ ಅಂದ್ಕೊಂಡೋಗಿ, ಸೊ ನೀವೇನೇ ಅಂದರೂ ನಮ್ಗಾಗಲ್ಲ, ನಮ್ಮ ಪಾಡಿಗೆ ನಾವು ಚೆನ್ನಾಗಿರಬೇಕು ಅಷ್ಟೇ. ಒಂದೊಂದು ನಿಜ ಫ್ರೆಂಡ್ಸ್ ಹೇಳಬೇಕು ಅಂದರೆ, ಯಾರು ಏನೇ ಮಾಡಿದ್ರು ನಮ್ಮ ಜೀವನದಲ್ಲಿ ಗಂಡ ಹೆಂಡ್ತಿ ಮಗು ಅನ್ನೋದು ನಮ್ಮ ಹತೋಟಿಯಲ್ಲಿದ್ದರೆ, ಅಥವಾ ಯಾವನೇ ಯಾವಳೇ ಬಂದು ಏನೇ ಆರೋಪ ಮಾಡಿದ್ರೂ ಗಂಡ ಹೆಂಡ್ತಿ ಮಧ್ಯ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಅಂತ ಇದ್ದರೆ ಯಾವಳೇ ಬಂದ್ರೂ ಬಿಡ್ಸೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಫ್ಯಾಮಿಲಿನೇ ಏನೇ ಅಪವಾದ ಹಾಕಿದ್ರೂ ಸಹ ನನ್ನ ಗಂಡ ನನ್ನನ್ನು ಬಿಟ್ಕೊಡಲ್ಲ, ಅವ್ರ ಮೇಲೆ ಏನೇ ಅಪವಾದ ಕೊಟ್ಟರು ನಾನು ನಮ್ಮ ಗಂಡನ ಬಿಟ್ಕೊಡಲ್ಲ. ಅದಂತೂ ನಿಜ. ಜೀವನದಲ್ಲಿ ಇದಂತೂ ಸತ್ಯ. ಅವ್ರವ್ರು ಮಾಡಿದ್ದು ಅವರವರೇ ಅನುಭವಿಸ್ತಾರೆ. ಅದು ಒಳ್ಳೇದಾಗಲಿ ಕೆಟ್ಟದಾಗಲಿ, ನಾವು ಯಾರಿಗೆ ಏನು ಬಗಿತೀವೋ ಅದನ್ನು ಸುಮ್ಮನೆ ಕಾದು ನೋಡಬೇಕಷ್ಟೆ. ನಮಗೆ ಅವರು ಏನು ಕೆಟ್ಟದ್ದು ಮಾಡಿರ್ತಾರೋ ಅದನ್ನು ನಾವು ಸುಮ್ಮನೆ ಕಾದು ನೋಡಬೇಕು. ದೇವರು ನಮ್ಮ ಮುಂದೆನೇ ಕೊಡ್ತಾನೆ, ಆಲ್ಮೋಸ್ಟ್ ಕೊಟ್ಟಿರ್ತಾನೆ. ಅದನ್ನು ನೋಡ್ಕೊಳ್ಳೋವಷ್ಟು ಅವ್ರಿಗೆ ಪುರ್ಸೊತ್ತಿರಲ್ಲ. ಬೇರೆಯವರ ಫ್ಯಾಮಿಲಿ ಬಗ್ಗೆ ನೋಡ್ಕೊಳ್ಳೋದೇ ಪುರ್ಸೊತ್ತಾಗಿರುತ್ತೆ ಅವ್ರಿಗೆ. ಏನು ಮಾಡೋಕ್ಕಾಗತ್ತೆ? ಕಾಲಚಕ್ರ ನಿರ್ಣಯ ಅನ್ನೋದು ಒಂದಿರುತ್ತೆ. ಏರಿದವನು ಇಳಿಲೇಬೇಕು, ಮೇಲೆಷ್ಟೇ ಹತ್ತಿದ್ರೂ ಕೆಳಗಿಳಿಲೇಬೇಕು. ಮೆರಿತಾ ಇರ್ತಾನೆ ಅವನು ಅಳಿಯಲೇಬೇಕು, ಉರಿದವನು ಆರಲೇಬೇಕು. ಇನ್ನೊಬ್ಬರಿಗೆ ಕಷ್ಟ ಕೊಟ್ಟವರು ಜೀವನ ಪೂರ್ತಿ ಕಷ್ಟಕ್ಕೆ ಗುರಿಯಾಗಲೇಬೇಕು. ತನ್ನನ್ನು ತನ್ನದು ಅಂದವರು ನೋವು ಅನುಭವಿಸಲೇಬೇಕು. ಆಸೆ ಪಟ್ಟವರು ನಿರಾಸೆ ಆಗಲೇಬೇಕು. ಬಡವರು ಶ್ರೀಮಂತರಾಗಲೇಬೇಕು, ಶ್ರೀಮಂತರು ಬಡವರಾಗಲೇಬೇಕು. ಒಂದಂತೂ ಅರ್ಥ ಮಾಡ್ಕೋಬೇಕು ಇವರು. 3ಅಡಿ 6ಅಡಿ ಸ್ಮಶಾನ ಅಷ್ಟೇ ಆಸ್ತಿ ನಮಗೆ. ಹೋಗೋವಾಗಲಿ ಇರೋವಾಗಲಿ ಏನು ತೊಗೊಂಡೋಗೋಕ್ಕಾಗಲ್ಲ. ಆದಷ್ಟು ಒಳ್ಳೇದಾಗತ್ತಾ ನಿಮ್ಮ ಕೈಲಿ ಒಳ್ಳೇದು ಮಾಡಿ, ಇಲ್ವಾ ಬಾಯಿ ಮುಚ್ಕೊಂಡು ಸೈಲೆಂಟಾಗಿ ಸೈಡ್ಗಿದ್ಬಿಡಿ. ಯಾರ ಜೀವನಕ್ಕೆ ಆಗಲಿ ಯಾರ ಕುಟುಂಬಕ್ಕೆ ಆಗಲಿ ಹೋಗಕ್ಕೆ ಹೋಗ್ಬೇಡಿ. ಯಾಕಪ್ಪ ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ, ದುಡುಕಿ ಹೆಣ್ಮಕ್ಳು ಗಂಡನ ಮೇಲೆ ಅಪವಾದ ಆಗಲಿ ಹೆಂಡತಿ ಮೇಲೆ ಅಪವಾದ ಆಗಲಿ ಬಂದಿದ ತಕ್ಷಣ ದುಡುಕಿ ಒಂದು ನಿರ್ಧಾರ ತೊಗೊತೀವಲ್ಲ, ಅದು ತಪ್ಪು. ನಾನು ಮಾಡಿರೋ ತಪ್ಪು, ನೀವು ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ thank you. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.